ಅಷ್ಟೊಂದಲ್ಲ, ಏನು ಕೂಡ ರಿಸಲ್ಟ್ ಕೊಟ್ಟಿಲ್ಲ. ಅಕ್ಕನ್ ಜೊತೆ ಆಯಿ ಜೊತೆ ಹೋಗಿದ್ದೆ ಆಗಿತ್ತು. ನೀನ್ ನನ್ ಜೊತೆ ಆಟ ಆಡ್ಲೇಬೇಕು. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಶುಕ್ರವಾರ. ಇವತ್ತಿನ ತಿಂಡಿ ದೋಸೆ. ದೋಸೆ ಜೊತೆ ಆಲೂಗಡ್ಡೆ ಪಲ್ಯ. ನಿನ್ನೆ ನೈಟ್ ಮಾಡಿದ್ದೇ ಇತ್ತು. ಆಲೂಗಡ್ಡೆ ಪಲ್ಯ ಜೊತೆ ದೋಸೆ ತಿಂದಿದ್ದಾಯ್ತು. ಹಾಗೇನೆ ನಿನ್ನೆ ನಾನು ಮೆಹಂದಿ ಹಾಕೊಂಡಿದ್ದೆ ತಲೆಗೆ. ಇವತ್ತು ಇಂಡಿಗೋ ಪೌಡರ್ ಹಾಕುವ ಅಂತ ಹೇಳ್ಬಿಟ್ಟು ಇಂಡಿಗೋ ಪೌಡರ್ ಅನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ ಉಗುರು ಬೆಚ್ಚಗಿನ ನೀರಲ್ಲಿ. ನಾನು ಲಾಸ್ಟ್ ಎರಡ್ ಟೈಮ್ ಇಂಡಿಗೋ ಪೌಡರ್ ಹಾಕಿದ್ದೆ. ಆಲ್ಪಸ್ ಗುಡ್ನೆಸ್ ಅವ್ರದ್ದು ಹಾಕಿದ್ದೆ ಆಯ್ತಾ, ಅದು ಖಾಲಿ ಆಗ್ಬಿಟ್ಟಿತ್ತು. ಲಾಸ್ಟ್ ಟೈಮ್ ನಾನು ಮೆಹಂದಿ ಪೌಡರ್ ಮತ್ತೆ ಆಲ್ಪಸ್ ಗುಡ್ನೆಸ್ ಅವ್ರದ್ದು ಇಂಡಿಗೋ ಪೌಡರ್ ಎರಡು ಕೂಡ ತರಿಸಿದ್ದೆ ಅಮೆಝಾನ್ ಇಂದ. ಈ ಬಾರಿ ಇರ್ಲಿಲ್ಲ ಅಂತ ನಾನು ಇಲ್ಲೇ ಮೆಡಿಕಲ್ ಇಂದ ತರ್ಸ್ಬಿಟ್ಟು ಹಾಕೊಂಡೆ. ಆದ್ರೆ ನನ್ಗೆ ಇದು ಅಷ್ಟೊಂದು ರಿಸಲ್ಟ್ ಕೊಟ್ಟೇ ಇಲ್ಲ. ಅಷ್ಟೊಂದಲ್ಲ, ಏನು ಕೂಡ ರಿಸಲ್ಟ್ ಕೊಟ್ಟಿಲ್ಲ. ಯಾಕೆ ಅಂತ ಗೊತ್ತಾಗಿಲ್ಲ. ನಿಮ್ಗೇನಾದ್ರೂ ಗೊತ್ತಿದ್ದಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಅಂದ್ರೆ ಮೆಡಿಕಲ್ ಅಲ್ಲಿ ತಗೊಂಡಂತಹ ಇಂಡಿಗೋ ಪೌಡರು ಅಷ್ಟೊಂದು ರಿಸಲ್ಟ್ ಕೊಡತ್ತಾ ಇಲ್ವಾ ಅಂತ, ಇಲ್ಲ ಅಂತಂದ್ರೆ ಇನ್ನ ಸ್ವಲ್ಪ ಸಮಯ ನಾನು ಹಾಗೆ ಇಡ್ಬೇಕಾಗಿತ್ತಾ ಏನು ಅಂತ ಗೊತ್ತಾಗಿಲ್ಲ. ನಾನು ಲಾಸ್ಟ್ ಟೈಮ್ ಇಂಡಿಗೋ ಪೌಡರ್ ಹಾಕಿದಾಗ ಮುಕ್ಕಾಲ್ ಗಂಟೆ ಹಾಗೆ ಬಿಟ್ಟಿದ್ದೆ ಅಷ್ಟೇನೆ. ಈ ಬಾರಿನೂ ಹಾಗೆ ಮಾಡ್ದೆ, ಮುಕ್ಕಾಲ್ ಗಂಟೆ ಬಿಟ್ಟೆ, ಆಮೇಲೆ ತಲೆ ಸ್ನಾನ ಮಾಡಿದ್ದೆ. ನನ್ಗೇನು ಕೂಡ ರಿಸಲ್ಟ್ ಸಿಕ್ಕೇ ಇಲ್ಲ, ತುಂಬಾ ಬೇಜಾರಾಯ್ತು. ಅಮೆಝಾನ್ ಅಲ್ಲಿ ಆರ್ಡರ್ ಹಾಕಿದ್ರೆ ಬರೋದಕ್ಕೆ ಒಂದು ಟೆನ್ ಡೇಸ್ ಅಂತೂ ಆಗೇ ಆಗತ್ತೆ. ನಮ್ ಕಡೆ ಅಂತೂ ಎಂಟರಿಂದ ಹತ್ತು ದಿನ ಬೇಕು. ಅಷ್ಟ್ರಲ್ಲಿ ಕಾರ್ಯಕ್ರಮಗಳೆಲ್ಲ ಮುಗ್ದೋಗತ್ತೆ. ನನ್ಗೆ ಲಾಸ್ಟ್ ಮೂಮೆಂಟ್ ಅಲ್ಲಿ ನೆನಪಾಯ್ತು, ತಲೆಗೆ ಮೆಹಂದಿ ಹಾಕೊಳ್ಬೇಕಿತ್ತು, ಇಂಡಿಗೋ ಪೌಡರ್ ಹಾಕೊಳ್ಬೇಕಿತ್ತು ಅಂತ. ವೀವರ್ಸ್ ಒಬ್ರು ನನ್ಗೆ ಕಳೆದ ವ್ಲಾಗ್ ಅಲ್ಲಿ ಕೇಳ್ತಾ ಇದ್ರು, ನಿಮ್ಗೆ ವೈಟ್ ಹೇರ್ ಪ್ರಾಬ್ಲಮ್ ಸಾಲ್ವ್ ಆಯ್ತಾ ಅಂತ. ಇಲ್ಲ, ನನ್ಗೆ ಸ್ವಲ್ಪ ಫ್ರಂಟ್ ಅಲ್ಲಿ ಮಾತ್ರ ಬಿಳಿ ಕೂದ್ಲು ಬಂದಿರುವಂತದ್ದು, ಹಾಗಾಗಿ ನಾನು ಅಷ್ಟಕ್ಕೇನೆ ಕವರ್ ಮಾಡ್ಕೊಳ್ತೀನಿ. ಮತ್ತೆ ಹಿಂದ್ಗಡೆ ಎಲ್ಲ ನಾನು ಮೆಹಂದಿನೂ ಹಾಕೋದಿಲ್ಲ, ಇಂಡಿಗೋ ಪೌಡರ್ ಕೂಡ ಹಾಕೋದಿಲ್ಲ. ನೀವು ಮತ್ತೆ ಕೇಳ್ಬಹುದು, ಇದನ್ನೆಲ್ಲ ಹಾಕೋದ್ರಿಂದ ತಲೆ ಕೂದ್ಲು ಉದುರುತ್ತಾ ವಿದ್ಯಾ ಅಂತ. ಖಂಡಿತ ಇಲ್ಲ, ನನ್ಗೇನ್ ಆತರ ಯಾವತ್ತೂ ಅನ್ಸಿಲ್ಲ. ಇಂಡಿಗೋ ಪೌಡರ್ ಎಲ್ಲ ಹಾಕಿ ನಾನು ತಲೆ ಕೂದ್ಲೆಲ್ಲ ಮೇಲ್ಗಡೆ ಕಟ್ಕೊಂಡು ಪಾತ್ರೆ ತೊಳಿತಾ ಇದ್ದೀನಿ. ಇವತ್ತು ಬೆಳ್ ಬೆಳಿಗ್ಗೆನೆ ಇಂಡಿಗೋ ಪೌಡರ್ ಹಾಕಿದ್ದೀನಿ. ಆಲ್ರೆಡಿ ಬೆಳಿಗ್ಗೆ ಎದ್ದಿದ ತಕ್ಷಣನೇ ಒಮ್ಮೆ ನಂದು ಸ್ನಾನ ಆಗಿತ್ತು. ನಮ್ಮನೆಯಲ್ಲಿ ಸ್ನಾನ ಮುಗಿಸೇನೆ ದೇವ್ರ ಪೂಜೆ ಮುಗಿಸಿ ತಿಂಡಿಗೆ ಬರುವಂತದ್ದು ಮುಂಚೆಯಿಂದನೂ ಒಂದು ರೂಢಿ ಇದೆ. ಇವಾಗ ನಾನು ಇನ್ನೊಮ್ಮೆ ಸ್ನಾನ <laughs> ಮಾಡ್ಬೇಕು. ಇವತ್ ಬೇರೆ ಒಂದು ಗೃಹ ಪ್ರವೇಶಕ್ಕೆ ಹೋಗ್ಬೇಕು. ನಾನು ಪಾತ್ರೆ ಎಲ್ಲ ತೊಳೆದು ಟಬ್ಬಿಗೆ ಹಾಕೊಳ್ತಾ ಇದ್ದೀನಿ. ಹಾಗೆ ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಮಾಡಿರ್ತೀನಿ. ರಾತ್ರಿ ಮತ್ತೆ ಅಡ್ಗೆ ಮಾಡ್ತೀನಿ. ಇವಾಗ ಮತ್ತೆ ಅಡ್ಗೆ ಏನು ಕೂಡ ಮಾಡೋದಿಲ್ಲ. ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಕೂತ್ಕೊಂಡಿದ್ದೀನಿ. ಅಷ್ಟ್ರಲ್ಲಿ ನನ್ನ ಅಮ್ಮ ಕಾಲ್ ಮಾಡಿದ್ರು, ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ. ನಿಜ ನನ್ಗೆ ತುಂಬಾ ಬೇಜಾರಾಯ್ತು. ಅಷ್ಟೊಂದು ಸಮಯ ಕೊಟ್ಟು ನಾನು ಆಮ್ ಇಂಡಿಗೋ ಪೌಡರ್ ಎಲ್ಲ ಹಾಕೊಂಡು ತಲೆ ಸ್ನಾನ <laughs> ಮಾಡಿದ್ರು ಏನು ರಿಸಲ್ಟ್ ಸಿಗ್ಲಿಲ್ಲ ಅಂತ. ಹಾಗೆ ಸೀರೆಗೆ ಸೆರಗ್ ಹಾಕುವ ಅಂತ ಬಂದೆ. ಯಾವ ಸೀರೆ ಹಾಕೊಂಡ್ ಹೋಗೋದು ಅಂತ ಕೊನೆಗೆ ಇದನ್ನ ಸೆಲೆಕ್ಟ್ ಮಾಡ್ಕೊಂಡೆ.
ಅರ್ಜೆಂಟಲ್ಲಿ ನಾನು ರೆಡಿಯಾಗಿ ಹೊರಟೆ, ಮತ್ತೇನು ಕೂಡ ವಿಡಿಯೋ ಮಾಡೋದಕ್ಕೆ ಆಗ್ಲಿಲ್ಲ ನನ್ಗೆ. ಅಕ್ಕನ್ ಜೊತೆ ಆಯಿ ಜೊತೆ ಹೋಗಿದ್ದೆ ನಾನು. ಹೋಗಿ ಬಂದು ಕುತ್ಕೊಂಡಿದೀನಿ. ವಿಪರೀತ ಶೆಕೆ, ಇಲ್ಲಿಂದ ಇ- ಇಲ್ಲೇ ಹೋಗಿ ಬರುವಷ್ಟರಲ್ಲಿ ಸುಸ್ತಾಗ್ತದೆ ಅಂದ್ರೆ ಏನ್ ತುಂಬಾ ದೂರ ಇರ್ಲಿಲ್ಲ, ನಮ್ಮನೆ ಹತ್ರಕ್ಕೇನೆ ಇತ್ತು ಗೃಹ ಪ್ರವೇಶ. ಹಾಗೆ ಆ, ಕುಂಕುಮಕ್ಕೆ ಡಬ್ಬ ಎಲ್ಲ ಕೊಟ್ಟಿದ್ರು, ಇನ್ನ ಬ್ಲೌಸ್ ಪೀಸ್ ಎಲ್ಲ ಕೊಟ್ಟಿದ್ರು. ನಾನ್ ನೋಡ್ತಾ ಇದ್ದೆ, ತುಂಬಾ ಚಂದ ಇತ್ತು ಬ್ಲೌಸ್ ಪೀಸು. ಹಾಗೆ ಮನೆ ಕೂಡ ತುಂಬಾ ಚಂದ ಕಟ್ಸಿದ್ರು, ತುಂಬಾ ಚಂದ ಇತ್ತು ಮನೆ. ನಮ್ಮನೆಯವರು ಬಾವ ಅವರೆಲ್ಲ ಕೊನೆನಲ್ಲಿ ಹೋಗಿದ್ರು ಊಟಕ್ಕೆ. ಅವ್ರದೊಂದು ಗ್ಯಾಂಗ್ ಇದೆ, ಆ, ಇಲ್ಲೇ ಎಲ್ಲಾದ್ರೂ ಫಂಕ್ಷನ್ ಗಳೆಲ್ಲ ಆದಾಗ ಅವ್ರದೊಂದು ಗ್ಯಾಂಗ್ ಇರತ್ತೆ, ಆ ಗ್ಯಾಂಗ್ ಜೊತೆನೆ ಅವ್ರು ಹೋಗೋದು ಯಾವಾಗ್ಲೂನು. ಹಾಗೆ ನಾನು ಒಡವೆ ಎಲ್ಲ ಹಾಕೊಂಡ್ ಹೋಗಿದ್ದೆ ಅಲ್ವಾ, ಬಂಗಾರ ಎಲ್ಲ ಬಿಚ್ಚಿಡ್ತಾ ಇದ್ದೀನಿ. ಉಂಗ್ರ, ಚೈನಾ, ಹಾಗೇನೆ ಬಳೆ ಎಲ್ಲಾನು ಹ್ಮ್ ಬಿಚ್ಬಿಟ್ಟು ಗೋದ್ರೇಜ್ ಕಪಾಟಲ್ಲಿ ಇಡ್ತಾ ಇದ್ದೀನಿ. ಹಾರ ಏನು ಹಾಕೊಂಡು ಹೋಗಿರ್ಲಿಲ್ಲ ಇಲ್ಲೇ ಅಂತ ಹೇಳ್ಬಿಟ್ಟು. ನಾವು ಊಟ ಮುಗಿಸಿ ಬರುವಷ್ಟ್ರಲ್ಲಿ ಎರಡೂವರೆ ಎರಡು ಮುಕ್ಕಾಲಾಗಿತ್ತು. ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಾಯ್ತು. ಕೆಳಗಡೆ ಹೋಗಿದ್ದೆ ಬಟ್ಟೆ ಎಲ್ಲ ತರುವ ಅಂತ. ಎರಡೆರಡ್ ಜೋಡಿ ಬಟ್ಟೆ ಇತ್ತು, ನಾನ್ ಎರಡೆರಡ್ ಬಾರಿ ಸ್ನಾನ ಮಾಡಿದ್ದು ಇವತ್ತು. ಎಲ್ಲಾ ಬಟ್ಟೆನೂ ಇವಾಗ ಮಡ್ಸಿ ಇಡ್ತಾ ಇದ್ದೀನಿ. ಏನೋ ಒಂಥರ ಈ ಶೆಕೆಗೋ ಏನೋ ಗೊತ್ತಿಲ್ಲ, ವಿಪರೀತ ಸುಸ್ತಂತ ಅನ್ಸುತ್ತೆ ನನ್ಗಂತೂ. ಇವತ್ತು ಕಾಲೆಲ್ಲ ನೋವು ಬರ್ತಾ ಇತ್ತು. ಹಾಗೆ ನಾನು ಸಂಜೆ ಟೀ ಮಾಡೋದಕ್ಕೆ ಹೊರಟೆ ಕಿಚನ್ಗೆ. ಎಷ್ಟೇ ಸೆಕೆ ಆದ್ರೂನು ನನ್ಗೆ ಕೆಲವೊಂದಿನ ಟೀ ಬೇಕೇ ಬೇಕು ಅಂತ ಅನ್ಸತ್ತೆ. ಅದ್ರಲ್ಲೂ ಎಲ್ಲಾದ್ರೂ ಹೊರ್ಗಡೆ ಹೋದಾಗ ಆ ಸಂಜೆ ಒಂದ್ ಕಪ್ ಟೀ ಅಂತೂ ಬೇಕೇ ಬೇಕು. ಈ ಬಿಸ್ಲಿಗೋ ಏನೋ ಗೊತ್ತಿಲ್ಲ, ತಲೆನೋವು ಬರತ್ತೆ ಬೇಗನೆ ನನ್ಗಂತೂನು. ಹಾಗೆ ಟೀ ಎಲ್ಲ ಕುಡ್ದು ನಾನು ಅಕ್ಕನ್ ಜೊತೆ ಮಾತಾಡ್ತಾ ಇದ್ದೆ ಇಲ್ಲೇ ಕುತ್ಕೊಂಡು. ತುಂಬಾ ಹೊತ್ತು ಅಕ್ಕ ತಂಗಿ ಮಾತಾಡಿದ್ದಾಯ್ತು. ಇದ್ ಬಂದು ರಾತ್ರಿಯ ಕ್ಲಿಪ್ಪಿಂಗು. ನನ್ ಮಗ ಬಂದಿದ್ದಾನೆ ಮೇಲ್ಗಡೆ, ಜ್ಯೂಸ್ ತಗೊಂಡ್ ಬಾ ಚಿಕ್ಕಮ್ಮ ಕೆಳಗಡೆ ಹೋಗಿ ಅಂತ ಹೇಳ್ದ. ಮೇಲ್ಗಡೆ ತಂದಿಟ್ಟಿದಂತಹ ಜ್ಯೂಸ್ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಹ್ಮ್, ಹಾಗಾಗಿ ತಂದ್ ಕೊಟ್ಟೆ ಸಾನು ಪಾಪುಗೆ. ಕುಡ್ಕೊಂಡು ಇವಾಗ ಮಲ್ಕೊಂಡಿದ್ದಾನೆ. ಸ್ವಲ್ಪ ಹೊತ್ತು ಆಟ ಆಡ್ತೀನಿ ಚಿಕ್ಕಮ್ಮ, ನೀನು ಕೂಡ ಕುತ್ಕೋ ಅಂತ ಹೇಳ್ದ. ಸರಿ ಅಂತ ನಾನು ಕೂಡ ಪಾಪು ಜೊತೆನೆ ಕುತ್ಕೊಂಡು, ಏನಿಲ್ಲ ಅಂತಂದ್ರುನು ಮುಕ್ಕಾಲ್ ಗಂಟೆಯಿಂದ ಒನ್ ಅವರ್ ಇಲ್ಲೇ ಕುತ್ಕೊಂಡು ಮಾತಾಡ್ಕೊಂಡು ಆಟ ಆಡಿದ್ದಾಯ್ತು. ನಾನು ರಾತ್ರಿಗೆ ಅಡ್ಗೆ ಬೇರೆ ಮಾಡ್ಬೇಕಾಗಿತ್ತು. ನೀನ್ ನನ್ ಜೊತೆ ಆಟ ಆಡ್ಲೇಬೇಕು ಚಿಕ್ಕಮ್ಮ, ಕುತ್ಕೊಳ್ಳೇಬೇಕು ಅಂತ ನನ್ನನ್ ಕರ್ಕೊಂಡು ಆಟ ಆಡ್ತಾ ಇದ್ದಾನೆ. ಇವಾಗ ಬೆಡ್ಶೀಟ್ ಎಲ್ಲ ಹಾಕ್ಬಿಟ್ಟು ಈ ತರ ಗೂಡ್ ಮಾಡ್ಕೊಡು ಚಿಕ್ಕಮ್ಮ ನನ್ಗೆ ಅಂತ ಕೇಳ್ದ. ಹಾಗಾಗಿ ಈ ತರ ಒಂದು ಗೂಡ್ ಮಾಡ್ಕೊಡ್ತಾ ಇದ್ದೀನಿ. ಅವ್ನ್ ಬಂದ್ರೇನೆ ಏನೋ ಒಂಥರ ಖುಷಿ ನನ್ಗೆ. ಮುದ್ ಮುದ್ದಾಗಿ ಮತ್ತೆ ಆಡ್ಕೊಂಡೆಲ್ಲ ಇರ್ತಾನೆ, ಕಾಮಿಡಿ ಎಲ್ಲ ಮಾಡ್ತಾನೆ, ಕತೆ ಎಲ್ಲ ಕಟ್ಬಿಟ್ಟು ಹೇಳ್ತಾನೆ, ಏನೋ ಒಂಥರ ಖುಷಿ. ಹ್ಮ್ ಹಾಗೆ ಆಟ ಆಡ್ಕೊಂಡು ಪಾಪು ಕೆಳಗಡೆ ಹೋದ. ನಾನು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನೋಡುವ ಅಂತ ಏಳು ಮುಕ್ಕಾಲ್ ಆಗಿತ್ತು, ಕೊನೆದು ಒಂದ್ ಸಂಚಿಕೆ ನೋಡುವ ಅಂತ ಹೇಳ್ಬಿಟ್ಟು ಟಿವಿನ ಆನ್ ಮಾಡ್ತಾ ಇದ್ದೀನಿ. ಹಾಗೇನೆ ನಾನು ಒಲೆ ಮೇಲೆ ಅನ್ನಕ್ಕೆಲ್ಲ ಇಟ್ಬಿಟ್ಟು ಬಂದಿದ್ದೆ ರಾತ್ರಿ ಊಟಕ್ಕೆ. ತುಂಬಾ ದಿನ ಆಗಿತ್ತು ನಾನು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನೋಡ್ದೇನೆ. ಒಂದು ಸಣ್ಣ ಕ್ಲಿಪ್ಪಿಂಗ್ ಆದ್ರೂ ನೋಡುವ ಅಂತ ಹಚ್ಚಿದೀನಿ ಟಿವಿನ. ಅಷ್ಟ್ರಲ್ಲಿ ನಮ್ಮ ಮನೆಯವರು ಕೂಡ ಬಂದ್ರು. ಅಹ್ ಏನಕ್ಕೋ ಬಂದಿದ್ರು.
ಗಾಡಿನ ಗ್ಯಾರೇಜ್ ಕೊಟ್ಟಿದ್ದೆ ಏನೋ ಹೇಳ್ತಾ ಇದ್ರು. ಹಾಗೆ ಪಾಪುಗೆ ಜ್ಯೂಸ್ ತಂದು ಕೊಟ್ಬಿಟ್ಟು ಹೋದ್ರು ಅವರು. ಅನ್ನ ಆಯ್ತು. ನಾನಿಲ್ಲಿ ಬೇಳೆ ತೊವೆಗೆ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಬೇಳೆ ತೊವೆ ಮಾಡೋಣ ಅಂತ ಟೊಮೆಟೊ ಎಲ್ಲ ಕಟ್ ಮಾಡ್ತಾ ಇದ್ದೀನಿ, ಹಸಿಮೆಣಸಿನ್ಕಾಯಿ ಎಲ್ಲಾನು. ತೊಗರಿಬೇಳೆ ಕೂಡ ಚೆನ್ನಾಗಿ ಬೆಂದಿತ್ತು. ನಾನಿವಾಗ ಟೊಮೆಟೊ ಎಲ್ಲ ಹಾಕಿದ್ದೀನಿ. ಕೊನೆಯಲ್ಲಿ ನಾನು ಬದ್ನೆಕಾಯಿ ಗೊಜ್ಜು ಮಾಡ್ಕೊಳ್ಬೇಕು ನಂಚ್ಕೊಳ್ಳೋದಕ್ಕೆ. ಅಮ್ಮ ಮನೆಯಿಂದ ತಂದಿದ್ ಬದ್ನೆಕಾಯಿ, ಅಮ್ಮ ನಾಲ್ಕ್ ಬದ್ನೆಕಾಯಿ ಕೊಟ್ಟಿದ್ರು ನನ್ಗೆ. ಅದ್ರಲ್ಲಿ ಎರಡು ನನ್ ಕೋ ಸಿಸ್ಟರ್ಗೆ ಕೊಟ್ಟಿದ್ದೆ, ಎರಡು ನಾನ್ ಇಟ್ಕೊಂಡಿದ್ದೆ. ನಿನ್ನೆ ಒಂದ್ ಗೊಜ್ಜು ಮಾಡಿ ಊಟ ಮಾಡಿದ್ದಾಯ್ತು. ಇವತ್ತೊಂದು ಬದ್ನೆಕಾಯಿಯನ್ನ ಗ್ಯಾಸ್ ಒಲೆ ಮೇಲೆ ಸುಡ್ತಾ ಇದ್ದೀನಿ. ಅಮ್ಮ ಮನೆ ಕಡೆ ಆದ್ರೆ ಒಲೆನಲ್ಲಿ ಸುಡ್ತಾರೆ, ಕೆಂಡದಲ್ಲಿ. ನನ್ಗಮ್ಮ ಯಾವಾಗ್ಲೂ ಕೇಳ್ತಿರ್ತಾರೆ, ನೀನ್ ಗ್ಯಾಸ್ ಒಲೆ ಮೇಲೆ ಹೇಗೆ ಬದ್ನೆಕಾಯಿ ಸುಡ್ತೀಯಾ ಅಂತ. ಒಂದಿನ ಬನ್ನಿ, ನಾನು ಹ್ಮ್ ಈ ತರ ಬದ್ನೆಕಾಯಿ ಸುಟ್ಬಿಟ್ಟು ಗೊಜ್ಜು ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಅಷ್ಟ್ರಲ್ಲಿ ನಾನು ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿ, ತೆಂಗಿನ ತುರಿ, ಹಾಗೇನೆ ಈ ಹಸಿಮೆಣಸಿನ್ಕಾಯಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಬದ್ನೆಕಾಯಿ ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ಅದ್ರ ಜೊತೆ ಸೇರ್ಸಿದೀನಿ. ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಟಿದ್ದಾಯ್ತು. ಬೇಳೆ ತೊವೆಗೆ ಒಂದು ಒಗ್ಗರಣೆ ಕೂಡ ಮಾಡಿದ್ದಾಯ್ತು. ಮತ್ತೆ ಟಿವಿ ಆನ್ ಮಾಡಿದೀನಿ. ಹ್ಮ್ ಇವತ್ತು ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕಿರ್ಲಿಲ್ಲ. ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕ್ತಾ ಹಾಗೆ ಟಿವಿ ನೋಡೋಣ ಅಂತ ಬಂದ್ ಕೂತಿದ್ದೀನಿ. ಹಾಗೇನೆ ವಿಡಿಯೋ ಎಡಿಟಿಂಗ್ ಕೂಡ ಮಾಡ್ಕೊಳ್ಬಹುದು ಅಂತ. ನಮ್ಮನೆಯವ್ರು ಇವತ್ತು ತುಂಬಾ ಲೇಟ್ ಬಂದ್ರು. ಏನಿಲ್ಲ ಅಂತಂದ್ರು ಒಂಬತ್ತು ಮುಕ್ಕಾಲ್ ಹತ್ ಗಂಟೆ ಆಗಿತ್ತೇನೋ ನಮ್ಮನೆಯವ್ರು ಬರೋದಕ್ಕೆ. ಇವ್ರು ಬರುವಷ್ಟ್ರಲ್ಲಿ ಎಲ್ಲಾರ್ ಮನೆಯಲ್ಲೂ ಮಲ್ಕೊಂಡ್ಬಿಟ್ಟಿದ್ರು ಇವತ್ತಿನ ದಿನ. ನಾನ್ ಕೇಳ್ತಾ ಇದ್ದೆ ಯಾಕ್ ಲೇಟು ಅಂತ. ಇವ್ರಿಗೆ ಯಾವಾಗ್ಲೂನು ಟೈಮ್ ಇರೋದಿಲ್ಲ, ಕೆಲ್ಸ ಹೇಗಿರುತ್ತೋ ಹಾಗೆ. ಹ್ಮ್ ತುಂಬಾ ಕೆಲ್ಸ ಇದ್ದ ದಿನ ಸ್ವಲ್ಪ ಲೇಟ್ ಆಗಿ ಬರ್ತಾರೆ, ಕೆಲ್ಸ ಸ್ವಲ್ಪ ಕಡಿಮೆ ಇದ್ದಾಗ ಸ್ವಲ್ಪ ಬೇಗನೆ ಬರ್ತಾರೆ. ಬೇಗನೆ ಅಂದ್ರೆ ಒಂಬತ್ ಗಂಟೆ ಎಂಟು ಮುಕ್ಕಾಲಿಗೆಲ್ಲ ಬರ್ತಾರೆ ಈ ತರ.
ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ಶನಿವಾರ, ಗಂಟೆ ಸುಮಾರು ಒಂಬತ್ತೂವರೆ. ತಿಂಡಿ ಎಲ್ಲ ಮುಗಿಸಿ ಕೂತಿದ್ದೀನಿ. ಇವತ್ತು ಎದ್ದಿದ್ದು ಕೂಡ ಸ್ವಲ್ಪ ಲೇಟೇನೆ ನಾನು. ನನಗೆ ನಿನ್ನೆಯಿಂದ ಯಾಕೆ ಅಂತ ಗೊತ್ತಿಲ್ಲ, ವಿಪರೀತ ಕಾಲು ನೋವು, ಕಣ್ಣೆಲ್ಲ ಸ್ವಲ್ಪ ಊದ್ಕೊಂಡಂಗಿದೆ. ತಿಂಡಿ ಮುಗಿಸಿ ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಕೂತಿದ್ದೆ. ಹಾಗೆ ನೆನಪಾಯ್ತು ವ್ಲಾಗನ್ನ ಎಂಡ್ ಮಾಡಿಲ್ಲ ಅಂತ. ಈ ವ್ಲಾಗಲ್ಲಿ ನನಗೆ ಜಾಸ್ತಿ ಏನು ಕೂಡ ರೆಕಾರ್ಡ್ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ. ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ಅನ್ನ ರೆಕಾರ್ಡ್ ಮಾಡಿದ್ದೀನಿ. ಇವತ್ತು ಒಂದು ಪರ್ಸನಲ್ ಕೆಲಸದ ಮೇಲೆ ಆಚೆ ಹೋಗ್ಬೇಕಿತ್ತು ನಾನು, ಕ್ಯಾನ್ಸಲ್ ಮಾಡಿದ್ದಾಯ್ತು. ಏನಕ್ಕೆ ಅಂತಂದ್ರೆ ತುಂಬಾ ಸುಸ್ತು ಬೇರೆ, ಒಂದಿಷ್ಟು ಬಟ್ಟೆ ಇದೆ, ಒಂದ್ ಎರಡು ಬಕೆಟ್ ಬಟ್ಟೆ ಇದೆ ನನ್ಗೆ ತೊಳೆಯೋದಕ್ಕೆ, ಮನೆ ಕೆಲಸ ಅಂತ. ಮತ್ತೆ ಬೇರೆ ನಾನು ಸಂಜೆ ಹೊರಗಡೆ ಹೋಗ್ಲಿಕ್ಕಿದೆ. ಹಾಗಾಗಿ ಇನ್ನ ನಾನು ಒಂದು ನಾಲ್ಕೈದು ದಿನ ತುಂಬಾ ಬ್ಯುಸಿ. ಬುಧವಾರ ಗುರುವಾರದವರೆಗೂ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ವಿಡಿಯೋ ಮಾಡ್ತೀನಿ. ಚಿಕ್ಕಮ್ಮ ಮನೆಗೆಲ್ಲ ಹೋಗ್ಬೇಕು ನನ್ನ ಗೃಹ ಪ್ರವೇಶಕ್ಕೆ. ಯಾವಾಗ ಹೋಗ್ತೀನಿ ಅಂತ ಗೊತ್ತಿಲ್ಲ. ಅದೇ ದಿನ ಅಲ್ಲ, ಹಿಂದಿನ ದಿನ ಎಲ್ಲ ಹೋಗ್ಲಿಕ್ಕಿರತ್ತೆ. ವಿಡಿಯೋ ಮಾಡೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ವಿಡಿಯೋ ಅಪ್ಲೋಡ್ ಮಾಡೋದಕ್ಕೂ ಆಗೋದಿಲ್ಲ. ಒಂದ್ ಎರಡು ದಿನ ಗ್ಯಾಪ್ ಆಗ್ಬಹುದು, ಇಲ್ಲ ಅಂತಂದ್ರೆ ಒಂದ್ ದಿನ ಗ್ಯಾಪ್ ಆಗ್ಬಹುದು. ನೋಡೋಣ.
ಸ್ವಲ್ಪ ಬ್ಯುಸಿ ಇದ್ದೀನಿ, ಸಾಧ್ಯವಾದಷ್ಟು ವಿಡಿಯೋ ಮಾಡಿ ಹಾಕ್ತೀನಿ. ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಕಷ್ಟ ಆಗಬಹುದು, ವಿಡಿಯೋ ಅಂತೂ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಇನ್ನ ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.